ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಸಿಂಧು ಎಸ್. ಮುಸ್ಲಿಮರ ವಿರುದ್ಧ ಅವಹೇಳನಕಾರಿ ಮತ್ತು ನಿಂದನಕಾರಿ ಭಾಷಣಗಳಿಗಾಗಿ ಬೆಳ್ತಂಗಡಿ ಮತ್ತೆ ಸುದ್ದಿಗೆ ಒಳಗಾಗಿದೆ. ವಾರದ ಹಿಂದೆ ಬೆಳ್ತಂಗಡಿಯ bjp ಶಾಸಕ ಹರೀಶ್ ಪೂಂಜಾ ಅವರು ಮುಸ್ಲಿಮರನ್ನು ಅತ್ಯಂತ ಕೆಟ್ಟದಾಗಿ ಸಂಬೋಧಿಸಿ ಮಾತನಾಡಿದ್ದರು. ಇದೀಗ ಬೆಳ್ತಂಗಡಿಯ ಕುವೆಟ್ಟು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಶೆಟ್ಟಿ ಅವರು ಮುಸ್ಲಿಮರ ವಿರುದ್ಧ ಬಹಿಷ್ಕಾರದ ಮಾತುಗಳನ್ನಾಡಿದ್ದಾರೆ. ಈ ಕುರಿತಂತೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವು ದಾಖಲಾಗಿದೆ.
ರೌಡಿ ಶೀಟರ್ ಸುಹಾಸ್ ಶೆಟ್ಟಿಯ ನುಡಿನಮನ ಕಾರ್ಯಕ್ರಮದಲ್ಲಿ ಕುವೆಟ್ಟು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಶೆಟ್ಟಿ ಮುಸ್ಲಿಂ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಭಾಷಣ ಮಾಡಿದ video ವೈರಲ್ ಆಗಿತ್ತು. ಗುರುವಾಯನಕೆರೆಯಲ್ಲಿ ಮುಸ್ಲಿಮರ ಸಂಖ್ಯೆ ಹೆಚ್ಚು, ಮುಸ್ಲಿಮರಲ್ಲಿ ವ್ಯಾಪಾರ ವ್ಯವಹಾರ ಮಾಡಬಾರದು, ಅವರನ್ನ ಬಹಿಷ್ಕರಿಸಬೇಕು. ಗುರುವಾಯನಕೆರೆಯಲ್ಲಿ ಬೆಳಗ್ಗೆ ಬೇಗ ಮುಸ್ಲಿಂ ರಿಕ್ಷಾ ಚಾಲಕರೇ ಇರುತ್ತಾರೆ, ನಮ್ಮಲ್ಲಿ ಸರಿಯಾಗಿ ಮಾತನಾಡಿ ನಮಗೆ ಗೊತ್ತಿಲ್ಲದೆ ಅವರು ಮೋಸ ಮಾಡುತ್ತಾರೆ ಎನ್ನುವ ಭಾಷಣವನ್ನ ಇವರು ಮಾಡಿದ್ದರು. ಸಾಮಾಜಿಕ ಕಾರ್ಯಕರ್ತ ಹರಿಪ್ರಸಾದ್ ಇರುವತ್ತಾಯ ಎಂಬುವರು ಈ ಬಗ್ಗೆ ಬೆಳ್ತಂಗಡಿ ಠಾಣೆಗೆ ದೂರು ನೀಡಿದ್ದರು.
ಆಸ್ತಿಗಾಗಿ ಮಗಳ ಪತಿಯ ಮನೆಯ ನಾಲ್ವರನ್ನು ಹತ್ಯೆಗೈದ ಪ್ರಕರಣಕ್ಕೆ ಸಂಬಂಧಿಸಿ ಕಾರವಾರ ತಾಲೂಕಿನ ಹಲ್ಯಾಣಿಯ ವಿನಯ ಭಟ್ಟರಿಗೆ ಜಿಲ್ಲಾ ಸೆಷನ್ಸ್ ನ್ಯಾಯಾಲಯ ಮರಣದಂಡನೆ ವಿಧಿಸಿದೆ ಮತ್ತು ಆತನ ತಂದೆ ಶ್ರೀಧರ್ ಭಟ್ಟ ಎಂಬಾತನಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ.
ಎರಡು ಸಾವಿರದ ಇಪ್ಪತ್ತ ಮೂರು ಫೆಬ್ರವರಿ ಇಪ್ಪತ್ನಾಲ್ಕರಂದು ಈ ಘಟನೆ ನಡೆದಿತ್ತು. ಕೃಷಿಕ ಶಂಭು ಭಟ್ಟ ಮತ್ತು ಅವರ ಪತ್ನಿ ಮಾದೇವಿ ಹಾಗೂ ಅವರ ಪುತ್ರ ರಾಘವೇಂದ್ರ ಭಟ್ ಮತ್ತು ಅವರ ಸೊಸೆ ಕುಸುಮಾ ಎಂಬುವರನ್ನ ಮಾರಕಾಸ್ತ್ರಗಳಿಂದ ಹತ್ಯೆ ಮಾಡಲಾಗಿತ್ತು. ಶಂಭು ಭಟ್ಟ ಮತ್ತು ಅಪರಾಧಿ ಶ್ರೀಧರ್ ಭಟ್ಟ ಬೀಗರಾಗಿದ್ದು, ಶ್ರೀಧರ್ ಭಟ್ಟರ ಪುತ್ರಿ ವಿದ್ಯಾ ಭಟ್ಟ ಪಾಲಿನ ಆಸ್ತಿ ಕಲಹದ ವಿಷಯಕ್ಕೆ ಈ ಹತ್ಯೆ ನಡೆದಿತ್ತು. ಶಂಭು ಭಟ್ಟ ಅವರ ಪುತ್ರ ರಾಜು ಮತ್ತು ವಿನಯ ಭಟ್ಟನಿಗೆ ಮರಣದಂಡನೆ ಹಾಗೂ ಮಾದೇವಿ ಅವರನ್ನ ಹತ್ಯೆಗೈದ ಶ್ರೀಧರ್ ಭಟ್ಟನಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿದೆ.
ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ದ ಛತ್ತೀಸ್ಗಢ ಮೂಲದ ಶುಭಾಂಶು ಶುಕ್ಲಾ ಎಂಬುವರನ್ನು ಬೆಂಗಳೂರಿನ ಪೊಲೀಸರು ಬಂಧಿಸಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಭಾರತೀಯ ಸೇನಾಪಡೆಯ ಯಶಸ್ಸನ್ನು ಮೇ ಒಂಬತ್ತರಂದು ಪ್ರಶಾಂತ್ ಲೇಔಟ್ನಲ್ಲಿ ಯುವಕರು ಸಂಭ್ರಮಿಸುತ್ತಾ ಇದ್ದರು. ಈ ವೇಳೆ ಬಾಲ್ಕನಿಯಲ್ಲಿ ನಿಂತಿದ್ದ ಶುಭಾಂಶು ಶುಕ್ಲಾ ಪಾಕ್ ಪರ ಘೋಷಣೆ ಕೂಗಿ ಪ್ರಚೋದಿಸಿದ್ದಾನೆ ಎಂದು ಆರೋಪಿಸಲಾಗಿದೆ.
ಈ ಘೋಷಣೆಯನ್ನ ಕಂಡು ಸಂಭ್ರಮಾಚರಣೆಯಲ್ಲಿದ್ದ ಯುವಕರು ಆಕ್ರೋಶಗೊಂಡಿದ್ದಾರೆ. ಈ ವೇಳೆ ಸುತ್ತಲೂ ಗಮನಿಸಿದಾಗ ಇಬ್ಬರು ಯುವಕರು ಬಾಲ್ಕನಿಯಲ್ಲಿ ನಿಂತಿರುವುದು ಕಾಣಿಸಿದೆ. ನಂತರ ಅಲ್ಲಿಂದ ಯುವಕರು ತುರ್ತು ಸಹಾಯವಾಣಿ ಕರೆ ಮಾಡಿ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಧಾವಿಸಿದ ವೈಟ್ಫೀಲ್ಡ್ ಠಾಣೆಯ ಪೊಲೀಸರು ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಿಸಿದಾಗ ಶುಭಾಂಶು ಶುಕ್ಲಾ ಪಾಕ್ ಪರ ಘೋಷಣೆ ಕೂಗಿರುವುದು ಖಚಿತವಾಗಿದೆ. ಈತ ಬೆಂಗಳೂರಿನ ಖಾಸಗಿ ಕಂಪನಿಯೊಂದರಲ್ಲಿ ಉದ್ಯೋಗಿಯಾಗಿದ್ದು, ಪ್ರಕರಣ ದಾಖಲಿಸಿ ಜೈಲಿಗೆ ಕಳುಹಿಸಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ.
ಪಾಕಿಸ್ತಾನವನ್ನು ಬೆಂಬಲಿಸಿದ್ದಾರೆಂದು ಹೇಳಿ ಅಸ್ಸಾಂನಲ್ಲಿ ಐವತ್ತೆಂಟು ಮಂದಿಯನ್ನು ಬಂಧಿಸಲಾಗಿದ್ದು, ಮುಸ್ಲಿಮರನ್ನು ಗುರಿ ಮಾಡಿ ಈ ಬಂಧನ ನಡೆಯುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಪಾಕ್ ಪರ ಇರುವ ಐವತ್ತೆಂಟು ಮಂದಿಯನ್ನು ನಾವು ಬಂಧಿಸಿದ್ದೇವೆ. ದೇಶದ್ರೋಹಿ ಚಟುವಟಿಕೆಗಳಿಗೆ ಸಂಬಂಧಿಸಿದ ವಿಶೇಷ ಕಾಯ್ದೆಯಂತೆ ಅವರನ್ನು ನಡೆಸಿಕೊಳ್ಳಲಾಗುವುದು ಎಂದು ಮುಖ್ಯಮಂತ್ರಿ ಹಿಮಂತ್ ಬಿಸ್ವ ಶರ್ಮಾ ಹೇಳಿದ್ದಾರೆ.
ಮುಸ್ಲಿಂ ಯುವಕರನ್ನು ಬಂಧಿಸುವುದಕ್ಕಾಗಿಯೇ ಸದ್ಯದ ಪರಿಸ್ಥಿತಿಯನ್ನು ಪೊಲೀಸರು ದುರುಪಯೋಗಿಸುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಹೀಗೆ ಬಂಧಿಸಲಾದ ಹೆಚ್ಚಿನ ಯುವಕರು ಯುದ್ಧ ವಿರೋಧಿ ಬರಹವನ್ನು ಹಂಚಿಕೊಂಡಿದ್ದಾರೆ. ಕೆಲವರು ಸರ್ಕಾರವನ್ನು ವಿರೋಧಿಸಿದ್ದಾರೆ, ಅನೇಕರು ಶಾಂತಿಗಾಗಿ ಆಗ್ರಹಿಸಿದ್ದಾರೆ. ಇವೆಲ್ಲವೂ ಹೇಗೆ ಪಾಕಿಸ್ತಾನ ಪರ ಮತ್ತು ದೇಶ ವಿರೋಧಿ ಕೃತ್ಯ ಆಗುತ್ತದೆ ಎಂದು ತಜ್ಞರು ಪ್ರಶ್ನಿಸಿದ್ದಾರೆ. ಹೀಗೆ ಬಂಧಿತರಲ್ಲಿ ಎಐಯುಡಿಎಫ್ನ ಶಾಸಕ ಅಮೀನುಲ್ ಇಸ್ಲಾಂ ಕೂಡ ಸೇರಿದ್ದಾರೆ. ಅವರು ದೇಶದ್ರೋಹಿ ಆರೋಪದಡಿ ಬಂಧಿತರಾಗಿದ್ದಾರೆ.
ಅಸ್ಸಾಂನಲ್ಲಿ ನಡೆದ ಪಂಚಾಯತ್ ಚುನಾವಣೆಯಲ್ಲಿ bjp ಭಾರಿ ಗೆಲುವನ್ನು ಸಾಧಿಸಿದೆ. ಮುಖ್ಯವಾಗಿ ಮುಸ್ಲಿಂ ಬಾಹುಳ್ಯ ಪ್ರದೇಶದಲ್ಲಿ bjp ಗೆ ಭಾರಿ ಪ್ರಮಾಣದಲ್ಲಿ ಗೆಲುವಾಗಿರುವುದು ಅಚ್ಚರಿಗೆ ಕಾರಣವಾಗಿದೆ. ಮುಸ್ಲಿಂ ಬಾಹುಳ್ಯ ಇರುವ ಮೂರು ಕ್ಷೇತ್ರಗಳಲ್ಲಿ bjp ಗೆದ್ದಿರುವುದಲ್ಲದೆ ಇನ್ನಿತರ ಕ್ಷೇತ್ರಗಳಲ್ಲೂ ಮಹತ್ವದ ಮತಗಳಿಕೆಯನ್ನು ಪಡೆದುಕೊಂಡಿದೆ.
ಮುಸ್ಲಿಮರು ತೊಂಬತ್ತು ಶೇಕಡದಷ್ಟು ವಾಸಿಸುತ್ತಿರುವ ಬಾರ್ಪೆಟ್ಟಾ, ನಾಲ್ಬಾರಿ ಮತ್ತು ಜಲೇಶ್ವರ್ ಕ್ಷೇತ್ರಗಳಲ್ಲಿ bjp ಜಯಗಳಿಸಿದೆ. ಮುಸ್ಲಿಂ ಬಾಹುಳ್ಯ ಪ್ರದೇಶದಲ್ಲಿ ಮೂವತ್ತರಿಂದ ಮೂವತ್ತೈದು ಶೇಕಡದಷ್ಟು ಓಟುಗಳನ್ನು bjp ಪಡೆದಿದೆ. ಈ ಹಿಂದೆ ಈ ಪ್ರದೇಶಗಳಲ್ಲಿ ಕೇವಲ ಐದು ಶೇಕಡ ವೋಟ್ ಮಾತ್ರ ಲಭಿಸಿತ್ತು ಎಂದು ಮುಖ್ಯಮಂತ್ರಿ ಶರ್ಮಾ ಹೇಳಿದ್ದಾರೆ. ಹಲವು ಅಭಿವೃದ್ಧಿ ಕಾರ್ಯಗಳು ಈ ಮತಗಳು ಲಭಿಸಲು ಕಾರಣವಾಗಿದೆ ಎಂದು ಕೂಡ ಅವರು ಸಮರ್ಥಿಸಿದ್ದಾರೆ. ತ್ರಿವಳಿ ತಲಾಖ್ ಕಾನೂನನ್ನು ಜಾರಿಗೊಳಿಸಿದ್ದು, ಬಾಲ್ಯ ವಿವಾಹಕ್ಕೆ ನಿಷೇಧ ಹೇರಿದ್ದು ಸೇರಿದಂತೆ ವಿವಿಧ ಕ್ರಮಗಳು ಮುಸ್ಲಿಂ ಸಮುದಾಯದ ಮಹಿಳೆಯರನ್ನ bjp ಯತ್ತ ಕರೆತಂದಿದೆ ಎಂದವರು ಹೇಳಿದ್ದಾರೆ. ಜಿಲ್ಲಾ ಪರಿಷತ್ನ ಮುನ್ನೂರ ತೊಂಬತ್ತೇಳು ಸ್ಥಾನಗಳಲ್ಲಿ ಮುನ್ನೂರು ಸ್ಥಾನಗಳನ್ನು bjp ಮತ್ತು ಮಿತ್ರ ಪಕ್ಷಗಳು ಗಳಿಸಿವೆ. ಎರಡು ಸಾವಿರದ ನೂರ ತೊಂಬತ್ತೆರಡು ಪಂಚಾಯತ್ ಸ್ಥಾನಗಳ ಪೈಕಿ ಒಂದು ಸಾವಿರದ ಇನ್ನೂರ ಮೂವತ್ತಾರು ಸ್ಥಾನಗಳನ್ನು bjp ಮತ್ತು ಅದರ ಮಿತ್ರ ಪಕ್ಷಗಳು ಗಳಿಸಿವೆ ಎಂದವರು ಹೇಳಿದ್ದಾರೆ.
ಜಮ್ಮು ಕಾಶ್ಮೀರದಲ್ಲಿನ ಕೆಟ್ಟ ಸ್ಥಿತಿಗೆ ಮತ್ತು ಪಹಲ್ಗಾಮ್ ದಾಳಿಗೆ ಸುಪ್ರೀಂ ಕೋರ್ಟ್ ಕೂಡ ಹೊಣೆಯಾಗಿದೆ ಎಂದು ಹೇಳುವ ಮೂಲಕ RSS ಹಿರಿಯ ನಾಯಕ ಜೆ ನಂದಕುಮಾರ್ ವಿವಾದವನ್ನು ಹುಟ್ಟುಹಾಕಿದ್ದಾರೆ. ಇದಕ್ಕಿಂತ ಮೊದಲು ಕರ್ನಲ್ ಸೋಫಿಯಾ ಖುರೇಶಿ ವಿರುದ್ಧ ಮಧ್ಯಪ್ರದೇಶದ bjp ಸಚಿವ ಅವಹೇಳನಕಾರಿ ಹೇಳಿಕೆ ನೀಡಿದ್ದರು. ಭಯೋತ್ಪಾದಕರ ಸಹೋದರಿ ಎಂದು ಸೋಫಿಯಾರನ್ನು ಕರೆದಿದ್ದರು.
ಕೇರಳದ ತಿರುವನಂತಪುರದ ಅನಂತಪುರಿಯಲ್ಲಿ ನಡೆದ ಹಿಂದೂ ಮಹಾಸಮ್ಮೇಳನದಲ್ಲಿ ಮಾತನಾಡುತ್ತಾ ಅವರು ಈ ಹೇಳಿಕೆ ನೀಡಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಕೇಂದ್ರ ಸರ್ಕಾರ ಚುನಾವಣೆಗಳನ್ನು ನಡೆಸಿತ್ತು. ಅದು ಅಲ್ಲಿ ಭಯೋತ್ಪಾದನೆಯನ್ನು ಬೆಂಬಲಿಸುವ ಸರ್ಕಾರ ಬರಲು ಕಾರಣವಾಯಿತು ಎಂದು ನಂದಕುಮಾರ್ ಹೇಳಿದ್ದಾರೆ. ಇದೇ ವೇಳೆ ನಂದಕುಮಾರ್ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ವಿರುದ್ಧವೂ ಮಾತನಾಡಿದ್ದಾರೆ. ಅವರು ಇನ್ನೂ ಅಂತಹ ಸ್ಥಾನದಲ್ಲಿಯೇ ಇದ್ದಾರೆ. ಅಧಿಕಾರದಲ್ಲಿ ಕುಳಿತಿರುವ ಅವರು ತಮ್ಮ ಮಕ್ಕಳು, ಅಳಿಯಂದಿರು, ಸಂಬಂಧಿಕರು ಮತ್ತು ಮನೆಯ ಸಿಬ್ಬಂದಿಯನ್ನ ಕೂಡ ನ್ಯಾಯಾಧೀಶರನ್ನಾಗಿ ನೇಮಿಸಲು ಅನುಕೂಲವಾಗುವಂತೆ ಸಂಪೂರ್ಣ ವ್ಯವಸ್ಥೆಯನ್ನು ರೂಪಿಸುವ ಮಟ್ಟಕ್ಕೆ ಹೋಗಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ.
ಇಸ್ರೇಲ್ ಅತಿಕ್ರಮಣದಲ್ಲಿರುವ ಪಶ್ಚಿಮ ದಂಡೆಯಲ್ಲಿ ಅಲ್ ಜಜೀರಾ ಚಾನೆಲ್ಗೆ ವಿಧಿಸಲಾಗಿದ್ದ ನಿಷೇಧವನ್ನು ಪ್ಯಾಲೆಸ್ತೀನ್ ಅಥಾರಿಟಿ ಹಿಂಪಡೆದಿದೆ.
ಮೇಲಿಂದ ಮೇಲೆ ಪ್ಯಾಲೆಸ್ತೀನ್ ನಿಯಮಗಳನ್ನು ಉಲ್ಲಂಘಿಸಿದ್ದಕ್ಕಾಗಿ ಈ ನಿಷೇಧವನ್ನು ಹೇರಲಾಗಿತ್ತು ಎಂದು ಅಥಾರಿಟಿ ಹೇಳಿದೆ.
ಪ್ಯಾಲೆಸ್ತೀನ್ ಅಥಾರಿಟಿಯಿಂದ ಮತ್ತು ಅಧ್ಯಕ್ಷ ಮೊಹಮ್ಮದ್ ಅಬ್ಬಾಸ್ರ ನೇತೃತ್ವದ ಸರಕಾರದ ಭಾಗವಾಗಿರುವ ಫತಾ ಸಂಘಟನೆಯಿಂದಲೂ ಅಲ್ ಜಜೀರಾ ಈ ಹಿಂದೆಯೇ ವಿರೋಧಕ್ಕೆ ತುತ್ತಾಗಿತ್ತು. ಆದರೆ ಪಶ್ಚಿಮ ದಂಡೆಯ ಬೆಳವಣಿಗೆಯನ್ನ ವರದಿ ಮಾಡುವುದನ್ನು ತಡೆಯುವುದೇ ಈ ನಿಷೇಧಕ್ಕೆ ಕಾರಣ ಎಂದು ಈ ಹಿಂದೆ ಅಲ್ ಜಜೀರಾ ಹೇಳಿತ್ತು. ಪ್ಯಾಲೆಸ್ತೀನ್ ಅಥಾರಿಟಿಯ ಕೇಂದ್ರವಾದ ರಮಲ್ಲಾದ ಅಲ್ ಜಜೀರಾ ಕಚೇರಿಯನ್ನ ಇಸ್ರೇಲ್ ರೇಡ್ ಮಾಡಿ ಬೀಗ ಹಾಕಿ ತಿಂಗಳು ಕಳೆದ ಬಳಿಕ ಪ್ಯಾಲೆಸ್ತೀನ್ ಅಥಾರಿಟಿಯು ಅಲ್ ಜಜೀರಾದ ಮೇಲೆ ನಿಷೇಧವನ್ನು ಹೇರಿತ್ತು.
ಹಮಾಸ್ ನಾಯಕ ಮೊಹಮ್ಮದ್ ಸಿನ್ವಾರ್ ಅವರನ್ನು ಗುರಿ ಮಾಡಿ ಇಸ್ರೇಲ್ ಭಾರೀ ದಾಳಿ ನಡೆಸಿರುವುದಾಗಿ ವರದಿಯಾಗಿದೆ. ಯುರೋಪಿಯನ್ ಆಸ್ಪತ್ರೆಯಲ್ಲಿ ಅವರು ಇದ್ದಾರೆ ಎಂದು ಗ್ರಹಿಸಿ ಇಸ್ರೇಲ್ ದಾಳಿ ನಡೆಸಿದ್ದು, ಇದರಲ್ಲಿ ಹದಿನಾರು ಮಂದಿ ಸಾವಿಗೀಡಾಗಿದ್ದಾರೆ. ಹಮಾಸ್ನ ನಾಯಕರಾಗಿದ್ದ ಯಹ್ಯಾ ಸಿನ್ವಾರ್ ಅವರನ್ನು ಇಸ್ರೇಲ್ ಹತ್ಯೆ ಮಾಡಿತ್ತು. ಆ ಬಳಿಕ ಅವರ ತಮ್ಮ ಮೊಹಮ್ಮದ್ ಸಿನ್ವಾರ್ ಹಮಾಸ್ನ ನಾಯಕರಾಗಿ ಮುಂಚೂಣಿಯಲ್ಲಿ ಗುರುತಿಸಿಕೊಂಡಿದ್ದರು.
ಆದರೆ ಈ ದಾಳಿಯ ವೇಳೆ ಸಿನ್ವಾರ್ ಆಸ್ಪತ್ರೆಯಲ್ಲಿ ಇದ್ದರೆ ಎಂಬುದಕ್ಕೆ ಯಾವುದೇ ಪುರಾವೆಯನ್ನ ಈವರೆಗೂ ಬಹಿರಂಗಪಡಿಸಲಾಗಿಲ್ಲ. ಆಸ್ಪತ್ರೆಯಲ್ಲಿ ನಡೆಸಲಾದ ಆಕ್ರಮಣದ ದೃಶ್ಯಗಳನ್ನು ಇಸ್ರೇಲ್ ಬಿಡುಗಡೆಗೊಳಿಸಿದೆ. ಇಸ್ರೇಲ್ನಲ್ಲಿ ವೈಮಾನಿಕ ದಾಳಿ ನಡೆಸಿರುವುದು ಮತ್ತು ಭಾರಿ ಹೊಗೆ ಎದ್ದಿರುವುದನ್ನು ಬಿಡುಗಡೆಗೊಂಡ ವಿಡಿಯೋಗಳು ತೋರಿಸುತ್ತವೆ. ಆದರೆ ಸಿನ್ವಾರ್ ಅವರಿಗೆ ಏನಾದರೂ ಆಗಿದೆಯೇ ಎಂಬ ಬಗ್ಗೆ ಹಮಾಸ್ವರೆಗೂ ಮಾಹಿತಿ ಹಂಚಿಕೊಂಡಿಲ್ಲ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga News ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga News ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.